Hey everyone, welcome back to my channel Pranu Family Vlogs. Guys, ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಏನು ಅಂತ ಹೇಳಿದ್ರೆ, eyebrows ಮಾಡ್ಕೊಬೇಕು. ನಾನು ಸೆಲ್ಫ್ threading ಮಾಡ್ಕೊಳ್ತೀನಿ ಆಲ್ಮೋಸ್ಟ್ ಯಾವಾಗ್ಲೂ ಅಷ್ಟೇ. ನಂಗೆ ನಾನೇ eyebrows ಮಾಡಿಕೊಂಡ್ರೆ ನಂಗೆ ಸರಿ. ಸೊ ಹಾಗಾಗಿ ನಾನು eyebrows ಮಾಡ್ಕೊಳ್ತೀನಿ. eyebrows ಮಾಡ್ಕೊಳ್ಳೋದು ಹೇಗೆ, ಸೆಲ್ಫ್ ಥ್ರೆಡ್ ಮಾಡ್ಕೊಳ್ತೀನಿ ಅಂಥೇಳಿ ನೀವು ನೋಡಿ. ನಿಮ್ಗೇನಾದ್ರು ಅದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಮುಂದೆ ಬರುವಂಥ ವೀಡಿಯೋಗಳಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಸೆಲ್ಫ್ threading ಹೇಗೆ ಮಾಡ್ಕೊಳ್ಳೋದು, eyebrows ಹೇಗೆ ಮಾಡ್ಕೊಳ್ಳೋದು ಅಂತ. ನನ್ನ ಯೂಟ್ಯೂಬ್ ಹಳೆ ಯೂಟ್ಯೂಬಲ್ಲಿ ಹಳೆ ಯೂಟ್ಯೂಬ್ ಚಾನಲಲ್ಲಿ the most viewed video ಅದು. ಆ, ನಂದು ಏನದು eyebrows ಮಾಡ್ಕೊಳ್ಳೋದು, ಸೆಲ್ಫ್ threading ಮಾಡ್ಕೊಳ್ಳೋದು ಟೂ ಪಾಯಿಂಟ್ ಸೆವೆನ್ ಲ್ಯಾಕ್ ಏನೋ ವ್ಯೂಸ್ ಆಗಿತ್ತು. ಇವಾಗ ನಾನು ಮಾಡ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ, ಹ್ಞೂ ಅಪ್ಪರ್ ಲಿಪ್ ತುಂಬ ಬಂದಿದೆ ಆ್ಯಂಡ್ eyebrows ಸಿಕ್ಕಾಪಟ್ಟೆ ಬಂದಿದೆ. ಅದಕ್ಕೆ ಮಾಡ್ಕೋಬೇಕು. ಸೊ ಗೈಸ್ ಗೈಸ್ ನಾನಿಲ್ಲಿ eyebrows ಮಾಡೋ ಅಂಥ ಥ್ರೆಡ್ಡೇ ಬರುತ್ತಲ್ವ, ಅದನ್ನು ತೊಗೊಂಡಿದ್ದೀನಿ. ನೀವು ಬೇಕಾದರೆ eyebrows ಮಾಡೋ ಥ್ರೆಡ್ ಇಲ್ಲ ಅಂತ ಹೇಳಿದ್ರೆ, ಬೇಕಾದರೆ ನಾರ್ಮಲ್ ಥ್ರೆಡ್ ಸಿಕ್ಕತ್ತಲ್ವ, ಆ, ಏನು ಕ್ಲಾತ್ ಕ್ಲಾತ್ ಸ್ಟಿಚ್ ಮಾಡೋ ಥ್ರೆಡ್ ಎಲ್ಲ ಸಿಕ್ಕತ್ತಲ್ವ, ಅದರಲ್ಲೂ ಬೇಕಾದರೆ ಯೂಸ್ ಮಾಡ್ಕೊಂಡು eyebrows ಅಪ್ಪರ್ ಲಿಪ್ ಮಾಡ್ಕೋಬೋದು. ನಾನು ಬೇಕಾದ್ರೆ ನಿಮಗೆ ಮುಂದಿನ ವೀಡಿಯೋಗಳಲ್ಲಿ ಹೇಳ್ತೀನಿ ಹೇಗೆ ಅಂತ ಹೇಳಿ. ನನಗೆ ಸಿಕ್ಕಾಪಟ್ಟೆ ಅಪ್ಪರ್ ಲಿಪ್ ಮತ್ತು eyebrows ಬಂದಿತ್ತು. Almost one and half to two months ಆಗಿತ್ತು ನಾನು ಅಪ್ಪರ್ ಲಿಪ್ ಹಾಗೆ eyebrows ಮಾಡ್ಕೊಳ್ದೆ. ಮತ್ತು ಅಪ್ಪರ್ ಲಿಪ್ eyebrows ಮಾಡ್ಕೊಂಡ್ರೆ ಫೇಸ್ ಒಂದು ಸ್ವಲ್ಪ ನೀಟಾಗಿ ಕಾಣೋದು. ಹಾಗಾಗಿ ನಾನು ಆದಷ್ಟು ಅಪ್ಪರ್ ಲಿಪ್ ಆ್ಯಂಡ್ eyebrows ಮಾಡ್ಕೊಳ್ತಾನೆ ಇರ್ತೀನಿ. ಆ, ಸ್ವಲ್ಪ ಪೇಯ್ನ್ ಆಗುತ್ತೆ ಅಪ್ಪರ್ ಲಿಪ್ ಮಾಡಬೇಕಾದ್ರೆ, ಯಾಕೆ ಅಂದರೆ ಅದು ತುಂಬ ಸೆನ್ಸಿಟಿವ್ ಏರಿಯಾ ಅಲ್ವಾ, ಹಾಗಾಗಿ. ಬಟ್ ಪೇಯ್ನು ಏನಿಲ್ಲ, ಒಂದು ಟೂ ಮಿನಿಟ್ಸು ಇರೋದಿಲ್ಲ. ಹಾಗಾಗಿ ಫೇಶಿಯಲ್ ರೇಸರಲ್ಲಿ ನಾನು ಫೇಶಿಯಲ್ ಹೇರ್ಸ್ ತಕ್ಕೊಳ್ತೀನಿ, ಬಟ್ eyebrows ಅಪ್ಪರ್ ಲಿಪ್ ಮಾಡ್ಕೊಳಕ್ಕೆ ಹೋಗೋದಿಲ್ಲ. ನನಗೆ ರೂಟಿಂದ ಬರಲ್ಲ ಆ ಫೇಶಿಯಲ್ ರೇಸರಲ್ಲಿ. ಹಾಗಾಗಿ ಫೇಶಿಯಲ್ ರೇಸರಲ್ಲಿ ಬರೀ ಮೇಲ್ಮೇಲಿರೋದು ಹೇರ್ಸ್ ಹೋಗುತ್ತೆ, ಅದು ಬಿಟ್ಟು ರೂಟಿಂದ ಬರಲ್ಲ. ಅದಕ್ಕೋಸ್ಕರ eyebrows ಮತ್ತು ಅಪ್ಪರ್ ಲಿಪ್ ಮಾತ್ರ ಥ್ರೆಡ್ಡಲ್ಲೇ ಮಾಡ್ಕೊಳ್ಳೋದು. ಎಷ್ಟು ನೀಟ್ ಅನಿಸುತ್ತೆ ನೋಡಿ. ಒಂದು ಸೈಡ್ ಐಬ್ರೋ ಮಾಡ್ಕೊಂಡಿದ್ದೀನಿ, ಇನ್ನೊಂದು ಸೈಡ್ ಐಬ್ರೋ ಮಾಡ್ಕೊಂಡಿಲ್ಲ. ಈಗ ನೋಡಿ, ಎರಡು ಸೈಡು eyebrows ಮಾಡ್ಕೊಂಡವಾಗ ಎಷ್ಟು ಚೆನ್ನಾಗಿ ಅನಿಸುತ್ತೆ. ಗೈಸ್, ಮುಗೀತು ನನ್ನ eyebrows and upper lip. In one month ಮತ್ತೆ ಮಾಡೋಕ್ಕೆ ಹೋಗಲ್ಲ, ಚೆನ್ನಾಗಿ ಮತ್ತೆ ಗ್ರೋತ್ ಆಗಲಿ ಅಂತ ಹೇಳಿ. ಆ, ಹಾಗಾಗಿ ಆ್ಯಂಡ್ ಈಗ ಟೈಮ್ ಆಗಿದೆ ನನ್ನ ಮಗನ ಕರ್ಕೊಂಬರೋಕ್ಕೆ. ಹೋಗಿ ಅವನ್ನ ಸ್ಕೂಲಿಂದ ಕರ್ಕೊಬರಬೇಕು. ಇಲ್ಲೇ ವಾಕಬಲ್ ಡಿಸ್ಟೆನ್ಸ್ ಇರೋದ್ರಿಂದ ನಡ್ಕೊಂಡು ಹೋಗಿನೇ ಬರ್ತೀನಿ ನಾನು. ಸೊ ಗಾಯ್ಸ್, ಟೈಮ್ ಆಗಿದೆ ಈಗ ಫೈವ್ ತರ್ಟಿ ಫೈವ್. ಹಾಗೆಯೇ ಮಕ್ಕಳಿಗೆ ಸ್ನ್ಯಾಕ್ಸ್ ಮಾಡ್ತಾ ಇದ್ದೀನಿ.
ಸ್ನ್ಯಾಕ್ಸ್ ಸಕ್ಸಸ್ಫುಲ್ಲಾಗಿ ಬಂದರೆ ಇನ್ನೊಂದ್ಸರಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ <laughs> ಯಾವಾಗಾದರೂ. ಇವಾಗ ಸುಮ್ಮನೆ ಹಾಗೆ ಟ್ರಯಲಿಗೆ ಮಾಡ್ತಾಯಿದ್ದೀನಿ. ಆ್ಯಂಡ್ ಹಾಲು ಬಿಸಿ ಮಾಡಿ ಕೊಡಬೇಕು ಮಕ್ಕಳಿಗೆ ಇವಾಗ. ಈ ಸ್ನ್ಯಾಕು ನಾನು ರೀಲ್ಸಲ್ಲಿ ನೋಡಿದ್ದೆ ಆ್ಯಂಡ್ ನನ್ನ ದೊಡ್ಡಮ್ಮ ಕೂಡ ಕಳಿಸಿದ್ರು ನನಗೆ, ಮಕ್ಕಳಿಗೆ ಮಾಡಿಕೊಡು ಈ ಥರ ಸ್ನ್ಯಾಕ್ಸನ್ನು ಅಂಥೇಳಿ. ಚೆನ್ನಾಗಿತ್ತು, ಈಸಿಯಾಗಿತ್ತು. ಪೊಟ್ಯಾಟೊನ ಮತ್ತು ಪೊಟೊ ಪೊಟ್ಯಾಟೊ ಬೈ ಬೇಯಿಸ್ಕೋಬೇಕು. ನಾನು ಅದ್ರ ಜೊತೆಗೆ ಸ್ವೀಟ್ ಪೊಟ್ಯಾಟೊನೂ ಇತ್ತು. ಹಾಗೆ ಕೊಟ್ಟರೆ ತಿನ್ನೋಕ್ಕೆ ನಾಟಕ ಮಾಡ್ತಾರೆ ನನ್ನ ಮಕ್ಕಳಿಬ್ಬರು. ಅದಕ್ಕೋಸ್ಕರ ಎರಡನ್ನೂ ಸೇರಿಸಿ ಮಿಕ್ಸ್ ಮಾಡಿ ಬೇಯಿಸಿದ್ದೆ. ಬೇಯಿಸಿ ಎರಡನ್ನೂ ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಫುಲ್ಲು ನೀಟಾಗಿ ಅಂತ ಹೇಳಿದ್ರೆ ಅದೆರಡೂ ಮಿಕ್ಸಾಗಿ ಒಂದು ಹಿಟ್ಟಿನ ಉಂಡೆ ಥರ ಆಗಬೇಕು. ಆ ಥರ ಸ್ಮ್ಯಾಶ್ ಮಾಡಿಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡ್ಮೇಲೆ ಏನು ಗಂಟು ಇಲ್ದಿರೋ ಥರ ಸ್ಮ್ಯಾಶ್ ಮಾಡ್ಕೊಂಡಾದಮೇಲೆ ಅದಕ್ಕೆ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಆ್ಯಡ್ ಮಾಡ್ತಿದ್ದೀನಿ ನಾನು. ಆ್ಯಕ್ಚುಲಿ ಮೈದಾ ಹಿಟ್ಟು ಆ್ಯಡ್ ಮಾಡಿದ್ದಾರೆ ಅದರಲ್ಲಿ. ಮೈದಾ ಹಿಟ್ಟು ಮಕ್ಳಿಗೆ ಬೇಡ ಅಂತ ಹೇಳಿ ನಾನು ಗೋಧಿ ಹಿಟ್ಟನ್ನು ಆ್ಯಡ್ ಮಾಡಿದ್ದೀನಿ. ಗೋಧಿ ಹಿಟ್ಟು ಆ್ಯಡ್ ಮಾಡಿದ್ರೂ ತುಂಬ ಚೆನ್ನಾಗೇ ಬರುತ್ತೆ. ನಾನು ಹೇಳಿದ್ನಲ್ಲ ಟ್ರಯಲ್ ಮಾಡ್ತಿರೋದು ಅಂತ ಹೇಳಿ, ಅದಕ್ಕೋಸ್ಕರ ಇದೆಲ್ಲ ಎಕ್ಸ್ಪೆರಿಮೆಂಟ್ ಮಾಡಿ ಮಾಡಿದ್ದು. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ಆ್ಯಂಡ್ ಅದಕ್ಕೆ ಸ್ವಲ್ಪ ಪೆಪ್ಪರ್, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ತುಂಬ ಚೆನ್ನಾಗತ್ತೆ. ಅದಕ್ಕೆ ಇನ್ನೊಂದು ನಾನು ಆಮೇಲೆ ಮಾಡಿದ ಮೇಲೆ ಯೋಚನೆ ಮಾಡಿದೆ, ಬ್ರೆಡ್ ಕ್ರಮ್ಸ್ನ ಸ್ವಲ್ಪ ರೋಲ್ ಮಾಡಿ ಹಾಕಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಾಗ್ತಿತ್ತೇನೋ. ಆ ಟೈಮಲ್ಲಿ ಐಡಿಯಾ ಬಂದಿಲ್ಲ, ಅದಕ್ಕೋಸ್ಕರ ಈ ಥರ ಒಂದು ಡಫ್ ರೆಡಿ ಮಾಡಿಕೊಂಡು ಅದನ್ನು ಸಣ್ಣ ಸಣ್ಣ ಬಾಲ್ಸ್ ಥರ ಮಾಡ್ಕೋಬೇಕು ಶೇಪು. ಅದಾದಮೇಲೆ ಡೀಪ್ ಫ್ರೈ ಮಾಡ್ಕೋಬೇಕು. ಡೀಪ್ ಫ್ರೈ ಮಾಡಬೇಕಾದ್ರೆ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ನಮ್ಮ ಮಮ್ಮಿ ಕಾಲ್ ಮಾಡಿದರು, ಮಾತಾಡ್ತಾ ಇದ್ದೆ, ಹಾಗಾಗಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಡೀಪ್ ಫ್ರೈ ಮಾಡಬೇಕು. ಡೀಪ್ ಫ್ರೈ ಅಂತ ಹೇಳಿದ್ರೆ ಸ್ವಲ್ಪ ಎಣ್ಣೆ ಇಟ್ಕೊಂಡು ಫ್ರೈ ನೀಟಾಗಿ ಒಂದು ಗೋಲ್ಡನ್ ಬ್ರೌನ್ ಬರೋಷ್ಟು ಸಾಕು. ಕೆಲವೊಂದೆಲ್ಲ ನಾನು ಮಾಡಿರೋದ್ರಲ್ಲಿ ಸ್ವಲ್ಪ ಜಾಮೂನ್ ಥರ ಸೀದೋದಾಗ ಸೀದೋಗಿರೋ ಥರ ಅನಿಸುತ್ತೆ, ಬಟ್ ಟೇಸ್ಟ್ ಏನು ಡಿಫ್ರೆನ್ಸ್ ಅನ್ಸಲ್ಲ. ನನ್ನ ಮಕ್ಕಳಿಬ್ಬರು ಸಖತ್ ಎಂಜಾಯ್ ಮಾಡಿದ್ರು ಕೆಚಪ್ ಜೊತೆಗೆ.
ಇದು ಮಲಗಿದ್ಯಾ ಅಮ್ಮ? ಅದು ಮಲಗಕ್ಕಾಗ
ಹಾಂ, ಮಲಗಿದೆ.
ಅಲ್ಲಿ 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 ಅಮ್ಮ.
ಈವ್ನಿಂಗ್ ಸ್ನ್ಯಾಕ್ಸ್ ತಿನ್ನೋಕ್ಕಂತೇಳಿ ಹೊರಗಡೆ ಹೋದ್ವಿ. ಆಮೇಲೆ ಏನೂ ಅಡುಗೆನೇ ಮಾಡಲಿಲ್ಲ ನಾನು ಬಂದವಳು. ಇದ್ದಿದ್ದನ್ನೇ ತಿನ್ಕೊಂಡು ಆ್ಯಂಡ್ ಹೊಟ್ಟೆ ಫುಲ್ ಇತ್ತು, ತಿನ್ನೋಕ್ಕೂ ಸಮೇತ ಆಗಲಿಲ್ಲ. ಚುಚೂರು ಮಕ್ಳಿಗೆ ಊಟ ಮಾಡಿಸಿ ನಾನು ನನ್ನ ಹಸ್ಬೆಂಡ್ ಒಂದು ಚುಚ್ಚು ತಿನ್ಕೊಂಡು ಹಾಗೇ ಮಲ್ಕೊಂಡ್ವಿ. ನಾವು ಹೋಗಿದ್ದು ಮನೆ ಹೋಳಿಗೆ ಆ್ಯಂಡ್ ಅಲ್ಲಿ ಚಾಟ್ಸು ಸಮೇತ ಚೆನ್ನಾಗಿರುತ್ತೆ. ಸ್ವಲ್ಪ ಅಲ್ಲಿ ಮಸಾಲೆ ಪುರಿ ಎಲ್ಲ ನನಗೆ ಇಷ್ಟ ಆಗುತ್ತೆ, ಮತ್ತು ಹೈಜಿನ್ ಆಗಿರುತ್ತೆ, ಅದಕ್ಕೋಸ್ಕರ.
ಬಾಬು ಬೇಕಾ?
ನನ್ನ ಮಕ್ಕಳಿಬ್ರು ಸ್ಯಾಂಡ್ವಿಚ್ ತಿಂದರು, ಇವಳು ಏನು ಮಸಾಲೆ ಪುರಿ ತಿಂದಳು. ಅದಾದಮೇಲೆ ಹೋಳಿಗೆ ಬೇಕು ಅಂದ ನನ್ನ ಮಗ, ಹೋಳಿಗೆ ತಿಂದರು. ನಂದು ಆ್ಯಸ್ ಯೂಶ್ವಲ್ ಏನು ಮಸಾಲೆ ಪುರಿ ಇರುತ್ತೆ.
ಅಲ್ಲಿ ಹೋಳಿಗೆ ಮಾತ್ರ ಸಖತ್ತಾಗಿತ್ತು. ಅದರಲ್ಲೂ.
ಪೈನಾಪಲ್ ಹೋಳಿಗೆ ತೊಗೊಂಡಿದ್ವಿ, ತುಂಬ ಚೆನ್ನಾಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತು. ನನ್ನ ಮಗಂಗಂತೂ ಇಷ್ಟ ಆಯಿತು, ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದ್ರ ಜೊತೆಗೆ ಅವ್ನು ಫ್ರೆಂಚ್ ಫ್ರೈಸ್ ಬೇಕು ಅಂದ, ಅದೆಲ್ಲ ಬೇಡ ಸಾಕು ಅಂತ ಹೇಳಿ ಸುಮಾರು ತಿಂದಿದ್ದೀವಿ ಇವಾಗ ಸಾಕು ಅಂತ ಹೇಳಿ ಹಾಗೇ ಹೊರಟ್ವಿ ನಾವು ಅಲ್ಲಿಂದ.
ಕಪಟ.
ಬರಬೇಕಾದ್ರೇ ಲೇಟಾಗಿತ್ತು, ನಾವು ಹೋಗಿದ್ದೇ ಲೇಟು ಆ್ಯಕ್ಚುಲಿ. ಅಲ್ಲಿಗೆ ಹೋಗಿ ಮನೆಗೆ ಬರಬೇಕಾದ್ರೆ ನೈನ್ ತರ್ಟಿ ಹಾಗಾಗೋಗಿತ್ತು. ನಾನು ಮಾತಾಡ್ತಿರ್ಬೇಕಾದ್ರೆ ನನ್ನ ಮಗಳೂ ಇಲ್ಲಿ ರೆಕಾರ್ಡ್ ವಾಯ್ಸ್ ರೆಕಾರ್ಡ್ ಕೊಡ್ತಾಳೆ. ಸೊ ಗೈಸ್, ನಾನು ನೆಕ್ಸ್ಟ್ ಡೇಗೂ ಕಂಟಿನ್ಯೂ ಮಾಡೋಣ ಅಂದ್ಕೊಂಡೆ, ಬಟ್ ಬೇಡ ಅಂಥೇಳಿ ನೆಕ್ಸ್ಟ್ ಡೇ ಬೇರೆ ವ್ಲಾಗ್ ಮಾಡೋಣ ಅಂಥೇಳಿ ಬೇರೆ ವ್ಲಾಗ್ ಮಾಡ್ತಾಯಿದ್ದೀನಿ. ನಿಮಗೆ ನನ್ನ ಕಂಟೆಂಟ್ಸ್ ಎಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾವ್ಯಾವ ಥರ ಕಂಟೆಂಟ್ಸ್ ಬೇಕು ಕಮೆಂಟ್ ಮಾಡಿ ನನಗೆ, ಆದಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. Thank you. ಇದಾಗಿದೆ ನನ್ನ ಇವತ್ತಿನ video. Thank you, bye bye.